ಕುಡಿದ ಮತ್ತಿನಲ್ಲಿ ಸ್ನೇಹಿತನ ಕೊಲೆ. ಕುಡಿದ ಮತ್ತಿನಲ್ಲಿ ಸ್ನೇಹಿತನೊಬ್ಬನಿಗೆ ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಘಟನೆ ಬೆಳಗೊಳ ಗ್ರಾಮದಲ್ಲಿ ನಡೆದಿದೆ. ಕ್ಷುಲ್ಲಕ ವಿಚಾರವಾಗಿ ಸ್ನೇಹಿತರ ನಡುವೆ ಆರಂಭವಾದ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಮೋಹನ್ ಕುಮಾರ್ ಎಂಬ 44 ವರ್ಷದ ಮೃತ ದುರ್ದೈವಿಯಾಗಿದ್ದು, ಅದೇ ಗ್ರಾಮದ ಸ್ನೇಹಿತ ರವಿಚಂದ್ರ ಎಂಬಾತನೇ ಕೊಲೆ ಮಾಡಿದ ಆರೋಪಿಯಾಗಿದ್ದಾನೆ. ನಿನ್ನೆ ತಡರಾತ್ರಿ ಮೋಹನ್ ಮನೆಯಲ್ಲಿ ಮೋಹನ್ ಹಾಗೂ ರವಿಚಂದ್ರ ಇಬ್ರು ಕುಡಿಯೋ ಪಾರ್ಟಿ ಮಾಡಿದ್ರು. ಈ ವೇಳೆ ಕ್ಷುಲ್ಲಕ ವಿಚಾರಕ್ಕೆ ಜಗಳ ಆರಂಭವಾಗಿದೆ. ನಂತರ ಮಾತಿಗೆ ಮಾತು ಬೆಳೆದು ಜಗಳ ವಿಕೋಪಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯವಾಗಿದೆ. ಸ್ನೇಹಿತನ ಕೊಲೆ ಮಾಡಿದ ಬಳಿಕ ರವಿಚಂದ್ರ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾನೆ. ಇನ್ನು ಕೊಲೆ ನಡೆದ ಸ್ಥಳಕ್ಕೆ ಕೆಆರ್ಎಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಗ್ರಾಮದಲ್ಲಿ ನಿನ್ನೆ ರಾತ್ರಿ ಮೋಹನ್ ಕುಮಾರ್ ಅಂತೇಳಿ ಮತ್ತು ಇನ್ನೊಬ್ಬ ರವಿಚಂದ್ರ ಅಂತೇಳಿ ಇವರಿಬ್ಬರು ರಾತ್ರಿ ಇಲ್ಲಿ ಒಂದು ಮನೆಯಲ್ಲಿ ಕುಡಿತಾ ಇರ್ತಾರೆ. ಅವರು ಮೋಹನ್ ಕುಮಾರ್ ಅವರ ಭಾವನ ಮನೆ ಅಂತೇಳಿ ಹೇಳ್ತಾರೆ. ಅಲ್ಲಿ ಕುಡ್ಕೊಂತ ಕುಡ್ತಾ ಇರ್ತಾ ಇರುವಾಗ ಇಬ್ಬರ ಮಧ್ಯೆ ಜಗಳ ಆದಂಗಿದೆ. ಆ ಒಂದು ಜಗಳದಿಂದ ಇಬ್ಬರು ಗಲಾಟೆ ಮಾಡಿಕೊಂಡು ದೀರ್ಘಕ್ಕೆ ಹೋಗಿ ರವಿಚಂದ್ರನ್ ಅವರು ಅಲ್ಲಿ ಮನೆಯಲ್ಲಿ ಇದ್ದ ಒಂದು ಚಾಕುವಿನಿಂದ ಆತನ ಕುತ್ತಿಗೆಗೆ ಹೊಡೆದು ಮೋಹನ್ ಕುಮಾರ್ ಅಂತೇಳಿ ಅವರು ಮೃತಪಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ ನಾವು ಈಗಾಗಲೇ KRS police ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾ ಇದ್ದೀವಿ. ಸೊ ಯಾವ ಕಾರಣಕ್ಕೆ ಒಂದು ಕೊಲೆ ಆಗಿದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ತನಿಖೆ ನಡೀತಾ ಇದೆ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.